ಜೋಹೋ ನಾರಾಯಣ ಸ್ವಾಮಿ ಅವರು ರಚಿಸಿದ ಒಂದು ಸೌಹಾರ್ದ ಗೀತೆ ಮಾನವರಾಗೋಣ ಬನ್ನಿ ಮಾನವರಾಗೋಣ. ಮಾನವರಾಗೋಣ ಬನ್ನಿ ಮಾನವರಾಗೋಣ, ಮಾನವರಾಗೋಣ ಬನ್ನಿ
ಮಾನವರಾಗೋಣ,
ಮಾನವರಾಗೋಣ ಬನ್ನಿ ಮಾನವರಾಗೋಣ, ಮಾನವರಾಗೋಣ ಬನ್ನಿ ಮಾನವರಾಗೋಣ. ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಹಿಂದೂ ಮುಸಲ್ಮಾನ್ ಪಾರಸಿ ಕ್ರೈಸ್ತ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಹಿಂದೂ ಮುಸಲ್ಮಾನ್ ಪಾರಸಿ ಕ್ರೈಸ್ತ ಎಲ್ಲವೂ ಆಗಿ ಒಡಕಿಗೆ ಸಾಗಿ ಬದುಕಿತ್ತು ಮಾನವರಾಗೋಣ, ಮಾನವರಾಗೋಣ
ಬನ್ನಿ ಮಾನವರಾಗೋಣ,
ಮಾನವರಾಗೋಣ ಬನ್ನಿ ಮಾನವರಾಗೋಣ, ರಾಗೋಣ ಬನ್ನಿ ಮಾನವರಾಗೋಣ. ಅಡ್ಡಗೋಡೆಯನ್ನು ಹೊಡೆಯುಸಿ ಕ್ರೈಸ್ತ ಎಲ್ಲವೂ ಆಗಿ ಒಡಕಿಗೆ ಸಾಗಿ ಬದುಕಿತು ಸಿ ಕ್ರೈಸ್ತ ಎಲ್ಲವೂ ಆಗಿ ಒಡಕಿಗೆ ಸಾಗಿ ಬದುಕಿತು ಸತ್ತು ಇರುವುದು ಸಾಕು. ಮಾನವರಾಗೋಣ ಬನ್ನಿ ಮಾನವರಾಗೋಣ, ಮಾನವರಾಗೋಣ ಬನ್ನಿ ಮಾನವರಾಗೋಣ, ಮಾನವರಾಗೋಣ ಬನ್ನಿ ಮಾನವರಾಗೋಣ, ಮಾನವರಾಗೋಣ ಬನ್ನಿ ಮಾನವರಾಗೋಣ.